ಸಭಾಪತಿಗಳೇ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಒಟ್ಟು ಹತ್ತು ಸಾವಿರದ ಇಪ್ಪತ್ತ್ಮೂರು ಕೋಟಿ ಹಣದಾನ ನಮ್ಮ ಇಲಾಖೆಗೆ ಸರ್ಕಾರ ನಿಗದಿ ಮಾಡಿದೆ ಅದರಲ್ಲಿ ಇಲ್ಲಿವರೆಗೆ ಎಂಟು ಸಾವಿರದ ಮುನ್ನೂರ ತೊಂಬತ್ತೆರಡು ಕೋಟಿಯನ್ನು ಹಣದಾನ ಬಿಡುಗಡೆ ಮಾಡಿದೆ ಅವರಿಗೆ ದುಡ್ಡು ಕೊಟ್ಟಿದ್ದೀವಿ ಇನ್ನು ಕೊಡಬೇಕಾದ್ದು ಹದ್ನಾಲ್ನೂರು ಕೋಟಿ ಇದೆ ಅದು ಈ ಮೂರು ಎಂಟು ಸಾವಿರದ ಎಂಟು ಸಾವಿರದ ಮುನ್ನೂರ ತೊಂಬತ್ತೆರಡು ಇನ್ನು ಹದಿನಾಲ್ಕು ನೂರು ಕೊಟ್ಟರೆ ಹತ್ತು ಸಾವಿರ ಕೋಟಿ ಆಯ್ತು ನಮ್ ನೀವು ಕೇಳಿದ ಪ್ರಶ್ನೆಗೆ ಹೇಳಿ ಅದನ್ನು ಮಾರ್ಚ್ ಒಳಗೆ ಈ ಮಾರ್ಚ್ ಮೂವತ್ತರೊಳಗೆ ಅದು ನೀವು ಮುಂದೆ ಬರೋದು ಕೇಳಿದ್ದು ಇಲ್ಲಿವರೆಗೆ ಅದೇ ಇದು ಇಪ್ಪತ್ತೆರಡು ಇಪ್ಪತ್ ಮೂರು ಇಪ್ಪತ್ನಾಲ್ಕು ಸೇರಿ ಇಲ್ಲಿವರೆಗೆ ನಾವು ಕೊಡಬೇಕಾದ್ದು ಸುಮಾರು ಒಂಬತ್ತು ಸಾವಿರ ಕೋಟಿ ಎಂಟು ಸಾವಿರದ ಒಂಬತ್ ನೂರ ಸಿಲರಿ ಇಲ್ಲಿಯವರೆಗೆ ನಮ್ಮಲ್ಲಿ ಬ್ಯಾಲೆನ್ಸ್ ತೋರಿಸ್ತಾ ಇದೆ ಇದನ್ನ ಮುಂದಿನ ದಿನಗಳಲ್ಲಿ ಫೈನಲ್ ಕೊಟ್ಟಾಗ ಹಂತ ಹಂತವಾಗಿ ಕೊಡುವಂಥ ಪ್ರಯತ್ನ ನಾವು ಮಾಡ್ತೀವಿ ಇದಕ್ಕೆ ವ್ಯತ್ಯಾಸ ಆಗಲಿಕ್ಕೆ ಹಿಂದೂ ಇಪ್ಪತ್ತೆರಡು ಇರಬಹುದು ಬಜೆಟ್ ಅನುದಾನ ಇಲ್ಲದೆ ಕೊಟ್ಟದಕ್ಕೂ ಇದು ಇಷ್ಟು ವ್ಯತ್ಯಾಸ ಆಗಿದೆ ಮ್ಯಾಚಿಂಗೇ ಇಲ್ಲ ಅದಕ್ಕೆ ನಿಮಗೆ ಗೊತ್ತಿದೆ ಅದು ಇಪ್ಪತ್ಮೂರಲ್ಲಿ ಸುಮಾರು ದುಡ್ಡನ್ನು ಅನುದಾನ ಇಲ್ಲದೆ ಇದು ವ್ಯತ್ಯಾಸ ಆಗಿದೆ ಆದರೂ ಕೂಡ ನಾವು ಕೆಲಸ ಮಾಡಿದಾರ ಬಜೆಟ್ ಇಲ್ಲದೆ ಕೆಲಸ ಮಾಡಿದ್ದಾರೆ ನಮ್ದು ಸರ್ಕಾರದ ಬದ್ಧತೆ ಇದೆ ಅದ್ರ ಕೊಡ್ಲಿಕ್ಕೆ ತಕ್ಷಣ ಇಷ್ಟೆಲ್ಲ ಸರ್ಕಾರ ಕೊಡ್ಲಿಕ್ಕೆ ಒಪ್ಪಲ್ಲ ಹಂತ ಹಂತವಾಗಿ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಖಂಡಿತವಾಗಿ ಅವ್ರಿಗೆ ಕೊಡ್ತೀವಿ ಆದ್ರೆ ನಿರ್ದಿಷ್ಟವಾಗಿ ಸಮಯ ಹೇಳಲಿಕ್ಕೆ ಆಗಲಿ ಯಾಕಂದ್ರೆ ಹಣಕಾಸು ಇಲಾಖೆ ಕೊಡಬೇಕು ನಂತರ ಖಂಡಿತವಾಗಿ ಆದಷ್ಟು ಫೈನರ್ಸ್ ಜೊತೆ ಸಭೆ ಮಾಡಿ ನಾವು ಈಗಾಗಲೇ ಸಿಎಂ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೀವಿ ಈ ತರ ಆಗಿದೆ ಇಂಬ್ಯಾಲೆನ್ಸ್ ಆಗಿದೆ ಜಾಸ್ತಿ ಹಣ ಕೊಡತ್ ರಿಕ್ವೆಸ್ಟ್ ಮಾಡಿದೀವಿ ಆದಷ್ಟು ಅವ್ರು ಕೊಡ್ತೀವಿ ಅಂತ ಒಪ್ಪಿದ್ದಾರೆ ಖಂಡಿತ ಅವ್ರಿಗೆ ಬೇಕು ಕೊಡುವ ವ್ಯವಸ್ಥೆ ಮಾಡ್ತೀವಿ